ನಿನ್ ಕ್ಲಿಯರ್ ಬರ್ತ ಎರಡು ಯಾರು ಇದ್ರೆ ಜಲ್ದಿ ಚಾ ಮುಗ್ತೇವೆ ಬರ್ರಪ್ಪ. ಅದಕ್ಕೆ ಲೈವ್ ಇಟ್ಟು ನೋಡ್ಲಂತ ಯಾವ್ದೋ ನೋಡು. ಅವ್ನು ನಮ್ಮ ರವಿ ಮನ್ಯಾಗ ಇದ್ದಾನೆ, ಇನ್ನೂ ಬರೋಲ್ಲ ನೋಡಪ್ಪ.
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ double nine five double three two three one nine six.
ಸುಮ್ಮನೆ ಹಾಕ್ರಿ, ಸುಮ್ಮನೆ ಹಾಕಿ ಗಲಾಟೆ ಮಾಡಬೇಡ. ಈ ತಗೋ ನೀ.
Karatagi ತಾಲೂಕಿನ Yaradona ಗ್ರಾಮದ ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಶ್ರೀ ಮೂಡಬಸವೇಶ್ವರ ದೇವಸ್ಥಾನಕ್ಕೆ ಬಿಟ್ಟಿರ್ತಕ್ಕಂಥ ಗೂಳಿಯು ಈಗ ಕೆಲವು ದಿನದಿಂದ ಪ್ರದಕ್ಷಿಣೆ ಹಾಕುತ್ತಿತ್ತು. ಅದು ಯಾರು ಅಷ್ಟು ಕಾಳಜಿ ಗೊತ್ತಾಗಲಿಲ್ಲ. ಈಗ ಮೂರು ದಿನದಿಂದ ಪ ಪರೀಕ್ಷೆ ಮಾಡಲಿಕ್ಕಾಗಿ ಒಂದು ದಿವಸ ಹತ್ತೊಂಬತ್ತು ಸುತ್ತು, ಎರಡನೇ ದಿವಸ ನಲವತ್ತೆಂಟು ಸುತ್ತು, ಮೂರನೇ ದಿವಸ ಐವತ್ತೊಂಬತ್ತು ಸುತ್ತುಗಳನ್ನು ಐವತ್ತೊಂಬತ್ತು ಸುತ್ತುಗಳನ್ನು ಸುತ್ತದ್ದು ಪ್ರದಕ್ಷಿಣೆ ಹಾಕಿದೆ.
ಅರ್ತರಂಬತ್ತು
ಇದೊಂದು ಅಚ್ಚರಿಯಾಗಿದೆ. ಈ ಕಾರಣ ಈ ಎಲ್ಲ ಜ ಭಕ್ತಾದಿಗಳು ನೋಡೋದಕ್ಕೆ ಒಂಬತ್ತು ಗಂಟೆಗೆ ಬಂದು ಸೇರುತ್ತಾರೆ.
ಸುತ್ತಮುತ್ತಲ.
ಸುತ್ತಮುತ್ತಲಿನ ಗ್ರಾಮದವರು ಕೂಡ ಬಂದಿದ್ದರು. ಹೀಗಾಗಿ ಇದೊಂದು ಅಚ್ಚರಿ ಸಂಗತಿ ಆಗಿದೆ. ದೇವರು ಮಳೆ ಬೆಳೆ ಚೆನ್ನಾಗಿ ಕೊಟ್ಟು ದೇವಿಯು ಮೂಡಬಸವೇಶ್ವರನು ಊರಿಗೆ ಸದ್ಬುದ್ಧಿ, ಎಲ್ಲರಿಗೂ ಸದ್ಬುದ್ಧಿ ಕೊಟ್ಟು ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೀವಿ.